ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ವಿಜಯಲಕ್ಷ್ಮಿ ಸ್ಟೀಲ್ಸ್ ಅಂಗಡಿಯಿಂದ ಗ್ರಾಹಕರಿಗೆ ಸಂತಸ ಸುದ್ದಿ. ಗುತ್ತಿಗೆದಾರರಿಗೆ, ಪೇಂಟರ್ ಹಾಗೂ ಕಾರ್ಪೆಂಟರ್ಗೆ ಪೇಂಟುಗಳು ಮತ್ತು ಹಾರ್ಡ್ವೇರ್ನಲ್ಲಿ ಇ ಎಂ ಐ ಆಯ್ಕೆದೊಂದಿಗೆ ಸಾಲ ಸೌಲಭ್ಯ ಸಹ ಇರುತ್ತದೆ. ಇನ್ನು ವಿಜಯಲಕ್ಷ್ಮಿ ಸ್ಟೀಲ್ಸ್ ಅಂಗಡಿಯಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ UltraTech cement, Indus triple five ಮತ್ತು J S W primary steel ಮತ್ತು ಕಾಮಧೇನು ಟಿ ಎಂ ಟಿ ಕಂಬಿಗಳು, ಸುಪ್ರೀಂ ಮುಳ್ಳುತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷ್ಯನ್ ಮತ್ತು ನೆರೋಲ್ಯಾಕ್ ಹಾಗೂ ಆಸ್ಟ್ರೇಲಿಯನ್ ಪೇಂಟ್ಸ್ ಮತ್ತು green lamp plywood, hero Fevicol hardware fittings ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಸಹ ದೊರೆಯುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಒಂಬತ್ತು ಎರಡು ಸೊನ್ನೆ ಏಳು ಎರಡು ಐದು, ಒಂಬತ್ತು ಸೊನ್ನೆ ಆರು ಆರು ಎರಡು ಎರಡು ಆರು ಆರು ನಾಲ್ಕು ಎಂಟು. ಪತ್ರಕರ್ತರನ್ನು ದೂರವಿಟ್ಟು ಆಯವ್ಯಯ ಸಭೆ ನಡೆಸಿದ ಚಿಂತಾಮಣಿ ನಗರಸಭೆ. ಚಿಂತಾಮಣಿ ನಗರಸಭೆಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಸಭೆ ಮತ್ತು ಸಾಮಾನ್ಯ ಸಭೆಯನ್ನು ಇಂದು ಹಮ್ಮಿಕೊಂಡಿದ್ದು, ಬಹುತೇಕ ಪತ್ರಕರ್ತರನ್ನು ದೂರವಿಟ್ಟು ನಗರಸಭೆ ಅಧ್ಯಕ್ಷರು ಮತ್ತು ಪೌರಾಯುಕ್ತರು ಇಂದು ಆಯವ್ಯಯ ಸಭೆ ನಡೆಸಿದರು. ಇನ್ನು ಆಯವ್ಯಯ ಮತ್ತು ಸಾಮಾನ್ಯ ಸಭೆಯನ್ನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭ ಮಾಡಿ ಮಧ್ಯಾಹ್ನ ಎರಡು ಗಂಟೆಗೆ ಇಡೀ ಸಭೆಯನ್ನು ಕೇವಲ ಮೂರು ಗಂಟೆಗಳಲ್ಲಿ ಮಾತಿನ ಜಟಾಪಟಿಗಳಲ್ಲೇ ಮುಗಿಸುವಲ್ಲಿ ಸಹ ಯಶಸ್ವಿಯಾದರು. ಮಂಗಳವಾರವಾದ ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರಸಭೆಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಸಭೆಯನ್ನು ಹಮ್ಮಿಕೊಂಡಿದ್ದು, ಮಧ್ಯಾಹ್ನ ಒಂದು ಗಂಟೆಯ ನಂತರ ಕೌನ್ಸಿಲ್ ಸಾಮಾನ್ಯ ಸಭೆಯನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಆಯವ್ಯಯಕ್ಕೂ ಮುನ್ನ ನಗರಸಭೆ ಅಧ್ಯಕ್ಷರು ಮತ್ತು ಪೌರಾಯುಕ್ತರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ತಯಾರಿ ಬಗ್ಗೆ ಸಾರ್ವಜನಿಕರ ಸಲಹಾ ಸಭೆಯನ್ನು ಈ ಬಾರಿ ಕರೆಯದೇ ಇರುವ ಬಗ್ಗೆ ಸಾರ್ವಜನಿಕರಲ್ಲಿ ಮತ್ತು ನಗರಸಭಾ ಸದಸ್ಯರಲ್ಲಿ ಬಿಸಿ ಬಿಸಿ ಚರ್ಚೆ ಸಹ ಆಗಿತ್ತು. ಇನ್ನು ಇಂದು ನಡೆದ ಆಯವ್ಯಯ ಸಭೆಯಲ್ಲಿ ವಿರೋಧ ಪಕ್ಷಗಳಿಗಿಂತ ಆಡಳಿತಾರೂಢ ಅಂದರೆ ಸ್ವಪಕ್ಷೀಯವರೇ ಹೆಚ್ಚು ಆರೋಪಗಳನ್ನು ವ್ಯಕ್ತಪಡಿಸಿ ಕೂಗಾಟ ನಡೆಸುತ್ತಿದ್ದು, ನಗರಸಭೆಯ ಸಭಾಂಗಣದ ಪಕ್ಕದ ರಸ್ತೆಯಲ್ಲಿ ಓಡಾಡುವ ಜನ ನಗರಸಭೆ ಸಭಾಂಗಣದ ನೋಡುವಂತಾಗಿತ್ತು. ಈ ಒಂದು ಉದ್ದೇಶದಿಂದಲೇ ಪತ್ರಕರ್ತರನ್ನು ದೂರವಿಟ್ಟು ಸಭೆ ನಡೆಸಿದರು. ವಿರೋಧ ಪಕ್ಷದ ಸದಸ್ಯರು ಮಾತ್ರ, ಆಡಳಿತಾರೂಢ ನಗರಸಭಾ ಸದಸ್ಯರು ಕೆಲವರು ಪತ್ರಕರ್ತರನ್ನು ಸಭೆಯೊಳಗೆ ಕರೆಸಿಕೊಂಡು ಸುದ್ದಿ ಮಾಡಿಸಿಕೊಂಡ ಘಟನೆ ಸಹ ನಡೆಯಿತು.
ಇನ್ನು ಸಭೆಯಲ್ಲಿ ಬಹುತೇಕ ಸ್ವಪಕ್ಷೀಯ ನಗರಸಭಾ ಸದಸ್ಯರು ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದರೆ, ಕೆಲ ಸದಸ್ಯರು ಬಿ ಖಾತೆ ಮಾಡಿಕೊಳ್ಳಲು ಹಣ ಫಿಕ್ಸ್ ಮಾಡಿದ್ದಾರೆಂದು ಆರೋಪ ಮಾಡಿದ ಘಟನೆ ನಡೆಯಿತು. ಇನ್ನು ಕೆಲ ಸದಸ್ಯರು ಮೂಕ ಪ್ರೇಕ್ಷಕರಂತೆ ನಗರಸಭೆಯಲ್ಲಿ ಕುಳಿತಿದ್ದರು. ಇನ್ನು ಎಂಇಆರ್ ಮತ್ತು ಗ್ರಾಮ ಠಾಣೆಗಳಿಗೂ ಎ ಖಾತೆ ನೀಡದೆ ಬಿ ಖಾತೆ ನೀಡುತ್ತಿರುವ ಬಗ್ಗೆ ಸಹ ಸಭೆಯಲ್ಲಿ ಆಕ್ಷೇಪ ವ್ಯಕ್ತಪಡಿಸಿದ ಘಟನೆ ಸಹ ನಡೆಯಿತು. ಇನ್ನು ಆಯವ್ಯಯ ಸಭೆಯಲ್ಲಿ ಅಧ್ಯಕ್ಷರು ಮತ್ತು ಪೌರಾಯುಕ್ತರು ಮತ್ತು ನಗರಸಭಾ ಸದಸ್ಯರು ಬಹುತೇಕ ಜಟಾಪಟಿಯಲ್ಲಿ ಸುಮಾರು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಕಾಲ ಕಳೆದರೆ ಹೊರತು ನಗರದ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ, ನಗರದಲ್ಲಿ ಸ್ವಚ್ಛತೆ, ಕುಡಿಯುವ ನೀರು, ಮನೆ ಮನೆ ಕಸ ಸಂಗ್ರಹಣೆ, ಬೀದಿ ದೀಪಗಳ ನಿರ್ವಹಣೆ, ಕೊಳವೆ ಬಾವಿಗಳ ನಿರ್ವಹಣೆ ಸೇರಿದಂತೆ ಸಾರ್ವಜನಿಕರಿಗೆ ಉಪಯೋಗವಾಗುವಂತಹ ಒಂದು ವಿಷಯವನ್ನು ಪ್ರಸ್ತಾಪ ಮಾಡದೆ ಆಯವ್ಯಯ ಮತ್ತು ಸಾಮಾನ್ಯ ಸಭೆಯನ್ನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭ ಮಾಡಿ ಮಧ್ಯಾಹ್ನ ಎರಡು ಗಂಟೆಗೆ ಇಡೀ ಸಭೆ ಮುಗಿಸುವಲ್ಲಿ ಸಹ ಯಶಸ್ವಿಯಾದರು.
ನಾಲ್ಕು ತಿಂಗಳಾಗ ಇವತ್ತವರೆಗೂ ಯಾವ್ದೊಂದು ಸ್ಪೇರ್ ಪಾರ್ಟ್ ರೆಡಿ ಮಾಡಿದ್ರಾ?
ಸರ್, ಅದು ನನ್ನ ಗಮನಕ್ಕೆ ಬಂದಿದ್ರೆ ನಾನು ರಿಪೇರಿ ಮಾಡಿಸ್ಕೊಟ್ಟಿದ್ದೀನಿ ಸರ್.
ಹೇಳಿ.
ಎಲ್ಲಿ ಎಲ್ ಇ ಡಿ ಗಮನಕ್ಕೆ ಬಂದಿರೋ ರಿಪೇರಿ ಮಾಡಿಸಿದ್ದೀನಿ ಸರ್.
ಇದೇ ನಮ್ಮ ಇದೇ ನಮ್ಮ ಮನೆಯಲ್ಲಿ ಒಂದು ಲೈಟ್ ಹೋದ್ರೆ ನಾವು ಕಾಯ್ತೀವಾ? ರೆಡಿ ಮಾಡ್ತೀವಿ ತಾನೆ? ಇದೇ ನಮ್ಮ ಮನೆಯಲ್ಲಿ ಒಂದು ಲೈಟ್ ಹೋದ್ರೆ ರೆಡಿ ಮಾಡಿಸ್ತೀವಿ ತಾನೆ?
ಹೌದು ಸರ್.
ಹಂಗೆ ತಾನೆ ನಾವು ಮಾಡ್ಬೇಕಾಗಿರೋದು. ನಮ್ಮಲ್ಲಿ ಏನ್ ಸ್ಪೇರ್ ಪಾರ್ಟ್ ಇದೆ, ಏನ್ ಸ್ಪೇರ್ ಪಾರ್ಟ್ ಇಲ್ಲ ಹೇಳಿ. ಯಾಕೆ ಹೇಳ್ತಾ ಇಲ್ಲ? ಎಲ್ಲ ಸ್ಪೇರ್ ಪಾರ್ಟ್ ತೆಗಿ ಬರ್ತಾನೆ, ಎಲ್ಲ ಸ್ಪೇರ್ ಪಾರ್ಟ್ಸ್ ತರ್ಬರ್ತಾನೆ. ಯಾಕೆ ಇವತ್ತವರೆಗೂ ಯಾಕೆ ಅದನ್ನ ರೆಡಿ ಮಾಡಿಲ್ಲ?
ಸರ್, ಮಧ್ಯಾಹ್ನ ಇದನ್ನೇ ಸಬ್ಜೆಕ್ಟ್ ಲೈಟ್ಸ್ ಸಪರೇಟ್ ತಂದಿದ್ವಿ. ಯಾಕಂದ್ರೆ ಸರ್, ಒಂದ್ ನಿಮಿಷ ಇರಿ ಸರ್. ಮಧ್ಯಾಹ್ನ ಲೈಟ್ ದರ ಜಾಸ್ತಿ ಆಗ್ತಾ ಇರೋದ್ರಿಂದ ಸಬ್ಜೆಕ್ಟ್ ತಂದಿದ್ದೀವಿ. ದಯವಿಟ್ಟು ಅದ್ರ ಚರ್ಚೆ ಮಾಡಿ.
ಎರಡ್ ಸಾವಿರದ ಹತ್ತೊಂಬತ್ತಿಂದ C C M S C C M S scheme ಅಂತ ಒಂದು ಲೈಟ್ ಬಂದಿಲ್ಲ ಸರ್.
ಇಲ್ಲ, ಅದು ಹೋಗಿದ್ದಕ್ಕೆ ಸಪರೇಟ್ ಆಗಿ ನಾವು ಈಗಾಗಲೇ ಡಿ ಎಂ ಆರ್ಡರ್ಸ್ ತಂದಿದ್ವಿ, ಟೆಂಡರ್ ಮಾಡಬೇಕು. ದರ ಜಾಸ್ತಿ ಆಗಿದ್ದಕ್ಕೆ ದರ ಕಡಿಮೆ ಮಾಡ್ಲಿಕ್ಕೆ ನಾವು ಈಗಾಗಲೇ ಠರಾವ್ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಬೇಕಾಗಿದೆ. ಮಧ್ಯಾಹ್ನ ಅದನ್ನ ಜನರಲ್ ಬಾಡಿಗೆ ತಂದಿದ್ದೀವಿ.
ಕಳ್ಸಿ ಕಳ್ಸಿ ಅಟ್ಲೀಸ್ಟ್ ಎಷ್ಟು ತಿಂಗಳೊಳಗಡೆ ನೀವು ಇದನ್ನು ಮುಗಿಸಿ ಎಲ್ಲರೂ ನಗರಸಭೆಯಲ್ಲೆಲ್ಲ ಪ್ರಾಬ್ಲಮ್
ಮಧ್ಯಾಹ್ನ ಸಭೆಯಲ್ಲಿ ಚರ್ಚೆ ಮಾಡೋಣ ಸರ್, ಅದಕ್ಕೆ ಅವಕಾಶ ಮಾಡ್ಕೊಡ್ತೀನಿ. ದಯವಿಟ್ಟು.
ಐದು ವರ್ಷದ
ಆಯ್ತು ಸರ್, ಕಳ್ಸ್ಕೊಡ್ತೀನಿ
ಇವಾಗ
ಸರ್. ಇಲ್ಲಿ ಕೇಳಿ, ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳಿ. ನಾಲ್ಕು ಬಾರಿ ಟೆಂಡರ್ ಕರೆದಿದ್ವಿ, ಯಾರು ಹಾಕಿಲ್ಲ. ಈಗ ಐತೆ ಮತ್ತೆ ಬೇರೆ ಬೇರೆ ಏಜೆನ್ಸಿ ಫಿಕ್ಸ್ ಮಾಡ್ತಾರೆ.
ಇವತ್ತು ವರ್ಷ, ಎರಡು ವರ್ಷ, ಮೂರು ವರ್ಷ ಹಾಗೆ ವರ್ಷಗಳೆಲ್ಲ
ಆಯ್ತು, ಹೇಳಿ ಹರೀಶ್.
ಅಣ್ಣ, ಈಗ ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ ನಮ್ಮಲ್ಲಿ ಒಂದು ಕನ್ಫ್ಯೂಷನ್ ಇದೆ.
ಪೆಂಡಿಂಗ್ ಬೇಡಿಕೆ ನಮ್ಮ ಸರ್ಕಾರ ಮಾಡಿದೆ ಮೂರು ಮೂರು ತಿಂಗಳ ಮಾಡ್ಬೇಕಂತ. ಅದೇ ಬಿಬಿಎಂಪಿ ಮಾಡಲೇ ಇಲ್ಲ.
ಈಗ ಅಧ್ಯಕ್ಷರೇ,
ಆ ಬ್ರೌನ್ ಮಾರ್ಕೆಟ್ ಅಲ್ಲಿ ರಾಮಾಯಣ ಇರಲ್ಲ. ಆ ಸರ್ಕಾರವನ್ನು ನಾನು ಮನವಿ ಮಾಡ್ತೀನಿ, ಯಾಕೆ ಬಿಬಿಎಂಪಿ ಮಾಡಿದ್ದಾರೆ ಆಪು, ಅದೇ ಆಪು ನಗರಸಭೆಗೆ ಎಲ್ಲ ಇದಕ್ಕೂ ಮಾಡಿಬಿಟ್ರೆ ಈ ರಾಮಾಯಣ ಇರಲ್ಲ, ಈ ಸರ್ಕಾರ ಇರಲ್ಲ.
ಆಯ್ತು, ಸರ್ಕಾರ ಪ್ರಸ್ತಾವನೆ ಕಳಿಸ್ತೀನಿ ಸರ್.
ಅಧ್ಯಕ್ಷರೇ,
ಅದು ಮಾಡಿ
ಎಸ್ ಎಸ್, ಆಯ್ತು ಆಯ್ತು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಇಲ್ಲಿ ಕೇಳಿ ದಯವಿಟ್ಟು. ಈಗ.
ಜನಗಳು ಮುಂದೆ ಹೋಗಿದ್ದಾರೆ.
ಹರೀಶ್.
ಏನ್ ತೆಗೆ
ಸರ್ಕಾರ ಇರುತ್ತೆ, ದಯವಿಟ್ಟು ಓದ್ಕೊಳ್ಳಿ. ಓದಕ್ಕಾಗ್ಲಿಲ್ಲ ನಾನು ಓದ್ತೀನಿ.
ಎಷ್ಟು ವರ್ಷ ನಂಗೆ ಗೊತ್ತಿಲ್ಲ, ಹೇಳಿ ಹೇಳಿ ಹೇಳಿ.
ಓದ್ಕೊಳ್ಳಿ, ಕುತ್ಕೊಳ್ಳಿ, ಏನ್ ಏನ್ ಹೇಳ್ಬೇಕು ಹೇಳಿ ಸರ್?
ಈ ಇ ಸಿ ಎಷ್ಟು ವರ್ಷ ಕೊಡ್ಬೇಕು?
Recent D C ಹೌದು, ಪ್ರಸಕ್ತ
recent E C. ಹಾ, ಮೂರ್ ಮೂರ್ ದಾಖಲೆಗಳು ಮೂರ್ ದಾಖಲೆಗಳು ಕೇಳೋ ನಿಮ್ಗೆ ಹಕ್ಕಿದ್ಯಾ? ಮೂರ್ ದಾಖಲೆಗಳು ಕೇಳೋ ಹಕ್ಕಿದ್ಯಾ ನಿಮ್ಗೆ?
ಸರ್ ಇನ್ನೊಂದ್ಸರಿ ಸರ್ ಕೇಳಿಸ್ತಾ ಇಲ್ಲ.
ಮೂರ್ ದಾಖಲೆಗಳು ಕೇಳೋ ಹಕ್ಕಿದ್ಯಾ
ಎಲ್ಲ ಕೇಳಕ್ಕೂ ಕಮಿಷನರ್ಗಿದೆ ಇದೆ.
ಕಮಿಷನರ್ಗ, ಮ್ಯಾನೇಜರ್ಗೆ?
ಮ್ಯಾನೇಜರ್ ನಾನು ಡೆಲಿಗೇಟ್ ಮಾಡಿದ್ದೀನಿ ಪವರ್ಸ್ನ.
ಯಾರ್ಯಾರೇ ಡೆಲಿಗೇಟ್ ಮಾಡಿದ್ದೀರ ಫೋನ್ಸ್ ಹೇಳ್ರಿ, ಅದನ್ನು ಕೊಡ್ರಿ ಮಾಹಿತಿ. ಮಾತಾಡದೆ ಡೆಲಿಗೇಟ್ ಮಾಡಿದ್ದೀನಿ, ಡೆಲಿಗೇಟ್ ಮಾಡಿದ್ದೀನಿ, ಆರು ಡೆಲಿಗೇಟ್ ಮಾಡಿದ್ದೀನಿ, ಯಾರೇ ನಮ್ಮ ಕಮಿಷನರ್ ಡೆಲಿಗೇಟ್ ಮಾಡಿ.
ಪವರ್ ನನಗೆ ವ್ಯಾಪ್ತಿದೆ, ಗೌರ್ಮೆಂಟ್ ಕೊಟ್ಟಿದ್ದಾರೆ ಸರ್. ನಾನೊಬ್ಬ assistant commissioner rank K S officer. ನಾನು ನನಗೆ ಯಾವ ಪವರ್ ಡೆಲಿಗೇಟ್ ಮಾಡೋ ಪವರ್ ಗೌರ್ಮೆಂಟ್ ಕೊಟ್ಟಿದೆ.
ನೀವು ಕಮಿಷನರ್ ಅಲ್ಲಲ್ಲ, ನೀವು ಕಮಿಷನರ್ ಆಗಿ ನಿಮ್ಮ ನಿಮ್ಮ ಪವರ್ಸ್ ಏನ ನಮ್ಮ ಕಮಿಷನರ್ ಅಲ್ಲ, ನಮ್ಮ ಅಧ್ಯಕ್ಷನ ಡೆಲಿಗೇಟ್ ಮಾಡ್ಬಿಟ್ಟಿದ್ದೀರೇನೋ ಅಂತ ನನ್ಗಿರ್ತದೇನೋ.
ಇಲ್ಲ ಅಂತ ಕೊಡಲ್ಲ. ಅದು ನಿಮ್ಗೆ ಸಂಬಂಧ ನನ್ನ ಅಧಿಕಾರ ನಾನು ಹೇಳ್ತೀನಿ.
ಮಾಡಿಲ್ವಾ? ಡೆಲಿಗೇಟ್ ಮಾಡಿದ್ದೀರಾ?
ನನ್ನ ಅಧಿಕಾರ ಇದೆ, ಡೆಲಿಗೇಟ್ ಮಾಡಲಿಕ್ಕೆ ಸರ್ಕಾರದಲ್ಲಿ ನನಗೆ ಪ್ರಾವಿಷನ್ ಮಾಡಿದ್ದಾರೆ.
ಹಾ ಹಾ, ಆಯ್ತು. ಎಲ್ಲ
ಯಾವ ಪವರ್ ಯಾರಿಗಾದ್ರೂ ಡೆಲಿಗೇಟ್ ಮಾಡೋ ಅಧಿಕಾರ ಮಾಡಿದ್ದಾರೆ.
ಆಯ್ತು, ಏನೋ ಕೊಡಿ ಮಾಹಿತಿ, ಎಲ್ಲ ಡೆಲಿಗೇಟ್ ಮಾಡಿದ್ದೀನಿ ಅಂತ ಹೇಳ್ತೀರಲ್ಲ.
ನಾನು ನಾನೊಬ್ಬ ಅಸಿಸ್ಟೆಂಟ್ ಕಮಿಷನರ್ ರ್ಯಾಂಕ್ ಪೋಸ್ಟ್ ಅಲ್ಲಿ ಇದೀವಿ. ನನ್ಗೆ ಡೆಲಿಗೇಟ್ ಮಾಡಲಿಕ್ಕೆ ಪವರ್ ಇದೆ.
ಈಗ ನಿಮ್ ನಿಮ್ಮ ಪೋಸ್ಟ್ ಏನು ಎತ್ತ ಅಂತ ನನ್ಗೆ ಗೊತ್ತಿದೆ.
ಆಯ್ತು,
ಚಿಕ್ಕಬಳ್ಳಾಪುರಲ್ಲಿ ಏನಾಗಿದೆ ನಿಮ್ ಪೋಸ್ಟ್ ಇರೋರು, ಶಿವಗಂಗಲ್ಲಿ ನಿಮ್ ಪೋಸ್ಟ್ ಅಲ್ಲಿ ಇರೋರು ಏನಾಗಿದ್ದಾರೆ, ಎಲ್ಲಿ ಹೋಗಿದ್ದಾರೆ, ಏನ್ ಬಂದಿದ್ದಾರೆ ಎಲ್ಲ ಗೊತ್ತಿದೆ.
ಆಗ್ಲಿ, ಎಲ್ಲ ಎಲ್ಲ ಆಗ್ಲಿ, ಡೆಲಿಗೇಟ್ ಮಾಡಕ್ಕೆ ಪವರ್
ನಾವೇನ್ ಮಾತಾಡ್ತಾ ಇಲ್ಲ. ನೀವು ನಮ್ಮವರು, ನಮ್ಮ ಊರವರು, ನೀವ್ ಇರ್ಬೇಕಂತ ನಾವು ಹೇಳಿದೀವಿ ಅಷ್ಟೇ. ಇಲ್ಲಿದೆ ಚಿಕ್ಕಬಳ್ಳಾಪುರಲ್ಲಿ ಏನಾಗಿತ್ತು, ಶಿವಗಂಗಲ್ಲಿ ಏನಾಗಿತ್ತು, ನಿಮ್ ಪವರ್ಸ್ ಇನ್ನೊಂದು ಮತ್ತೊಂದು ನನ್ಗೆ ಗೊತ್ತಿದೆ.
ಒಂದೇ ತೆಗಿಯಕ್ಕಾಗಲ್ಲ, ಎಲ್ಲ ಡೆಲಿಗೇಟ್ ಮಾಡಿದ್ದೀನಿ.
ನನ್ನ ಪಾಠ ಹೇಳ್ಬೇಡ್ರಿ ದಯವಿಟ್ಟು ಪ್ಲೀಸ್. ನಾನ್ ಕೇಳ್ತಾ ಇರೋದಕ್ಕೆ ಉತ್ತರ ಕೊಡಿ. ಆಲ್ರೆಡಿ ನಿಮ್ ನಿಮ್ ಇರೋ ಪವರ್ಸ್ ಎಲ್ಲ ಕಲ್ಸಾಯ್ತು ಅಲ್ಲಲ್ಲ, ಕೋರ್ಟ್ ಕೋರ್ಟ್ ಆದೇಶ ಮಾಡಿ ಕಳ್ಸಿದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ. ನಿಮ್ಗಿರೋ ಅಧಿಕಾರ ನಿಮ್ಗಿಲ್ಲ ಇಲ್ಲಿ, ನೀವು ಹೋಗಿ ಅಂತ ಶಿವಗಂಗಲ್ಲಿ ಕಳ್ಸಿದ್ದಾರೆ. ನೀವು ಕಳ್ಸ್ಬೋದು, ನಾವ್ ಕಳ್ಸಲ್ಲ.
ಇಲ್ಲಿ ಮಾಡಿ
ನೀವು ನಮ್ಮವರು, ನೀವು ನಮ್ಮವರು, ನೀವು ಇರ್ಬೇಕಿಲ್ಲಿ.
ಮಾಡಿ ನಮ್ಮವ್ರ ಹತ್ರ ಹಾಕ್ತಾರೆ ಮಾಡ್ತಾ ಇದ್ದೀರಾ. ಆಯ್ತು.
ಹಾ, ಈಗ ಮೂರ್ ದಾಖಲೆ ಇರ್ಬೇಕು. ಯೋಚನೆ ಮಾಡಿ ಮಾತಾಡಿ, ಅರ್ಥ ಆಯ್ತಾ? ಅಧ್ಯಕ್ಷ, ಮೂವತ್ತೊಂದು ಸದಸ್ಯರ ಅಧ್ಯಕ್ಷ ನೀವು. ಈಗವರೆಗೂ ಕಾರ್ ಇಲ್ಲ ನಿಮ್ಗೆ, ನಿಮ್ ಕೆಪಾಸಿಟಿ ಅದು. ಕಮಿಷನರ್ ಓಡಾಡ್ತಾರೆ ಎ ಸಿ ಕಾರಲ್ಲಿ, ನಿಮ್ ಕಾರ್ ಇಲ್ಲ, ನಿಮ್ ಕೆಪಾಸಿಟಿ. ನೀವ್ ಹೋಗ್ಬಿಟ್ಟು ಅಧ್ಯಕ್ಷರು ಅವ್ರ ಆಫೀಸಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತೀರಾ, ಅವ್ರು ನಿಮ್ಮ ಆಫೀಸಲ್ಲಿ ಬರ್ಬೇಕಾಗಿರೋದು. ಆ ಶಕ್ತಿ ಇಲ್ಲ ನಿಮ್ಗೆ. ನೀವು ಅಲ್ರಿ, ನಿಮ್ ಕಾರ್ ಯಾಕಿಲ್ಲ ಅಂತ ಹೇಳಕ್ ಶಕ್ತಿ ಇಲ್ಲ ನಿಮ್ಗೆ. ಯಾಕೆ ಕೊಟ್ಟಿಲ್ಲ ಅಂತ ಹೇಳ್ರಿ ಫಸ್ಟ್. ಯಾಕೆ ಕೊಟ್ಟಿಲ್ಲ ನಿಮ್ಗೆ ಅಂತ ಹೇಳ್ರಿ. ಯಾಕೆ ಕೊಟ್ಟಿಲ್ಲ ನಿಮ್ಗೆ ಅಂತ ಹೇಳ್ರಿ. ನಿಮ್ಮ ಶಕ್ತಿ ಅಲ್ಲಿ ಗೊತ್ತಾಗತ್ತೆ. ಹೇಳಿ, ಯಾಕೆ ಕೊಟ್ಟಿಲ್ಲ ನಿಮ್ ಕಾರು? ಎಲ್ಲಿದೆ? ಏನ್ ಕಾರು? ಕಾರ್ ನಂಬರ್ ಹೇಳು. ಹೇಳಪ್ಪ ಕಾರ್ ನಂಬರ್. ಏ ಬಿಲ್ಗಳು ಮಾಡ್ಕೊಳ್ತಾ ಇದಾರೆ ನಿಮ್ ಕಾರ್ ಇದ್ರೆ ಹಂಗಂದ್ರ ಅವಮಾನ ಮಾಡ್ತಾ ಇರೋದ್ರಿ ನಿಮ್ಗಲ್ಲ, ಎಲ್ಲಾರು ಮೂವತ್ತೊಂದು ಸದಸ್ಯರು ಅವಮಾನ ಮಾಡ್ತಾ ಇರೋದು. ಅದು ತಲೆಯಲ್ಲಿ ಇಟ್ಕೊಂಡು ಇರಿ. ಸುಮ್ನೆ ಬಡಬಡ ಅಂತ ವಕಾಲತ್ತಲ್ಲಿ ಆಟ ಹೋದ್ರೆ ಸಿಕ್ಕಾಕೊಂತೀರ ನೀವು. ಒಂದೊಂದ್ ಲಕ್ಷ ರೂಪಾಯಿ ಕೇಳ್ತಾ ಇದಾರಂತೆ ಖಾತೆಗಳು ಮಾಡಕ್ಕೆ, ಬಿ ಖಾತೆಗಳು ಮಾಡಕ್ಕೆ ಒಂದೊಂದು ಲಕ್ಷ ರೂಪಾಯಿ ಕೇಳ್ತಾ ಇದಾರಂತೆ. ಒಬ್ಬ ಕೌನ್ಸಿಲರ್, ಮೂರು ಗಂಡಂದ್ರು ಇದಾರ ಅವ್ರು. ಅಲ್ಲಿ ಕೂತ್ಕೊಂಡು ತೋರಿಸಿ, ಅದು ಓಪನ್ ಮಾಡಿ, ಅದು ಓಪನ್ ಮಾಡಿ, ಕ್ಯಾಮ್ರಾ ಓಪನ್ ಮಾಡಿ, ವಿಡಿಯೋ ಪ್ಲೇ ಮಾಡಿ. ಯಾರು ಕೂತಿದಾರೆ, ಏನಾರು ಹಾಕಿದಾರೆ, ಯಾಕೆ ಕೌನ್ಸಿಲರ್ ಇಪ್ಪತ್ನಾಲ್ಕು ಗಂಟೆ ಆಫೀಸಲ್ಲಿ, ಎಂಟು ಗಂಟೆ ಈ ಆಫೀಸಲ್ಲಿ ಬಿದ್ದಿರ್ತಾನೆ, ಈ ಆಫೀಸಲ್ಲಿ ಏನೇನ್ ಮಾಡ್ತಾ ಇರ್ತಾನೆ ಎಲ್ಲ ಗೊತ್ತಾಗತ್ತೆ. ಒಬ್ಬ ಕೌನ್ಸಿಲರ್, ಮೂರು ಜನ ಆಲ್ ಕೌನ್ಸಿಲರ್ ಅಂತ ಹೇಳ್ತಾರೆ ಯಾರೋ ಅವರು.
ನೀವೇ ಹೇಳ್ಬೇಡಿ ಸರ್, ಯಾರೊಂದು ಹೋಗ್ಲಿ.
ಪ್ಲೇ ಮಾಡಿ ತೋರಿಸ್ತೀನಿ, ಹೆಸರು ಸಮೇತ ಹೇಳ್ತೀನಿ, ಪ್ಲೇ ಮಾಡಿಸಿ.
ನೀವೇ ಹೇಳಿ. ಸುಮ್ಮನೆ ಯಾಕೆ?
ಅವ್ರ ಯೋಚನೆಗಳು ಏನು ಅಂತ ತೋರಿಸ್ತೀನಿ. ಇಲ್ಲ, ಎಂಟು ಗಂಟೆ ಆಫೀಸ್ ತೆರೆಯುವಾಗ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಇಲ್ಲೇ ರೋಡ್ ಕಾಲ್ ಮಾಡ್ಕೊಂಡು ಬಿದ್ದಿರ್ತಾರೆ. ಅದರಿಂದಲೇ ಜೀವನ ನಡೀತಾ ಇದ್ದಾರೆ ಖಾತೆಗಳಿಂದ. ಇದರಿಂದ ಒಂದ್ ಲಕ್ಷ ರೂಪಾಯಿ ಖಾತೆ ಕೇಳ್ತಾರಂತೆ. ಬಿ ಖಾತೆಗಳು ಒಂದ್ ಲಕ್ಷ ರೂಪಾಯಿ ಖಾತೆ ಕೇಳ್ತಾರೆ. ವಿಡಿಯೋ ಪ್ಲೇ ಮಾಡಿ ತೋರ್ಸೋಣ ಎಲ್ಲರೂ. ಲಾಸ್ಟ್ ಸಮಯ ಅಂತ ಹೇಳ್ತಾ ಇದ್ದೀವಿ, ಮೂರು ತಿಂಗಳಿಂದ ಹೇಳ್ತಾನೆ ಇದೀವಲ್ಲ. ಅದು ಮಾಮೂಲಿ ಎಲ್ಲ ನಮ್ಮ ಕಮಿಷನರ್ ಕೊಡ್ತಾರಂತ, ಪ್ರೆಸಿಡೆಂಟ್ ಕೊಡ್ತಾರಂತ ಜನರು ಹೇಳ್ಕೊಂತ ಇರೋದಲ್ಲೇ ನೀವು ಎಲ್ಲ ಕೊಡ್ಬೇಕಂತ. ಪ್ಲೇ ಮಾಡಿ ತೋರಿಸ್ತೀವಿ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಂಟು ಗಂಟೆ ಏನ್ ಕೆಲಸ ಮಾಡ್ತಾ ಇದ್ದಾರೆ ಕೌನ್ಸಿಲರ್ಗಳು? ವಾರ್ಡ್ ಬಿಟ್ಟು ಇಲ್ಲೇ ಬಿದ್ದಿರ್ತಾರಲ್ಲ ಬ್ರೋಕರ್ ಕೆಲಸಗಳು ಮಾಡ್ಕೊಂಡು. ತೋರಿಸ್ತೀವಿ, ನಮ್ಮ ಶಕ್ತಿ ಇದೆ. ಪ್ಲೇ ಮಾಡಿ, ನಿಮ್ ಶಕ್ತಿ ಇದ್ರೆ. ನಿಮ್ ಶಕ್ತಿ ಇದ್ರೆ ಪ್ಲೇ ಮಾಡಿಸಿ.
ಹಲೋ,
ನೀವು ಪ್ಲೇ ಮಾಡಿಸಿ, ನಿಮ್ ಶಕ್ತಿ ಇದ್ರೆ ಪ್ಲೇ ಮಾಡಿಸಿ, ವಿಡಿಯೋ ಪ್ಲೇ ಮಾಡಿಸಿ. ಏನ್ ಕೂತ್ಕೊಳ್ಳಿ.
ವಿಷಯ ಎರಡು.